ಮಾತೆರೆಗ್ಲ ಸೊಲ್ಮೆಲು tuluvanadakeಗೆ ನಿಕಲೆನ್ ಮಾತೆರೆಲ್ಲ ಮೋಕೆದ ಉಡಾಳ್ಳಿ ಅನ್ನ ಎದುಕೊನೊಂದುಲೆ. ಮೊದಲಿಂಜಿ ವಿಶೇಷವಾಯಿನ ತಲಕ್ ಬತ್ತದು ಉಂತುದ ಈ ಊರುದ ಪುದರ್ Pavanje. ಪಾವಂಜೆದ ಊರುನು ತನ್ನ ಕಣ್ಣ ಸೀಮೆಡು ಕಾತೊಂದು ಪುನಂಚಿತ್ತಿನ ಮಹಾಲಿಂಗೇಶ್ವರ ದೇವಸ್ಥಾನದ ಒಂಜಿ ಪ್ರಧಾನ ಅರ್ಚಕೆರು ಐತೊಟ್ಟು ಅನುವಂಶೀಯ ಅರ್ಚಕೆರನಂಚಿತ್ತಿನ ಕೃಷ್ಣ ಭಟ್ರನ ಇಲ್ಲಡಿಗೆ ನಮ್ಮ ಬರೊಂದುಲ್ಲ. ಮೊದಲೊಂದು ಬಜಿಲ್ ಎಡ್ಪುನ ಜಿಡ್ಡೆ ನಮ್ಮ ತುಳುರಂಜಿ ಪಾತೆರಂಡು ಪೋಡಿದು ಬಜಿಲ್ ಎಡ್ತೊಂತು ತಿಗಲೆಡು ಅಂದ್ ಪನ್ಪನವ. ಬಜಿಲ್ ಎಡ್ತ್ಕೊಂಡ ದಾದ ಬಾರಿಡು ಬಜಿಲ್ ಮಲ್ತ ಇಲ್ಲಡೆ ಮಲ್ತು ಅಂತೇರು. ಆ ಆ ಬಜಿಲ್ ಒಂದೊಂದು ಜಿಡ್ಡೆ ಮುಲ್ಪೊಂಜಿ ಗುರಿ ಉಂಡು ಐಕ ಪಾಡ್ದು ದೆಟ್ಟು ಎಡ್ಪುನು ಅನ್ಬಿನ್ ಮೆ ಕುಡುನು ಮೆತ್ಪುನು ಬಜಿಲ್ನ ಎಡ್ಪುನು. ಕೆಲವೊಂಜಿ ತುಳುತ ವಿಶೇಷ ಅಲ್ಲವೇ ಒಂಜೊಂಜಿ ಪೊರ್ತುಡು ಒಂಜೊಂಜಿ ಶಬ್ದೊಲೆಗ್ ಬೇತೆ ಬೇತೆ ಅರ್ಥ ಬರ್ಪುಂಡು. ಮೂಲ ನಮ್ಮ ಒಂಜಾತ್ ಈ ಕಂಚಿದ ಸೊತ್ತುಲೆಂತು ಒಂದುಲ್ಲ ಒಂಜಾತ್ ಮೂರ್ತಿಲುಂಡು ಮಿತ್ತಿಡು ಮರ ಇಲ್ಲುಂಡು. ಒಂದು ಪೂರ ಸಾಂಬಾರ ಪಾಡ್ನಂಚಿತ್ತಿನ ಮರ ಇಲ್ಲು ದುಂಬು ನೀರುಳ್ಳಿ ಬೆಳ್ಳುಳ್ಳಿ ಪಾಡ್ರಂಜಿ ಮರ ಉಂಡು ಮಾತ ಮುಂಚಿ ಸಾಮಾನು ಪಾಡ್ರಂಚಿತ್ತಿನ ಮರ ಇಲ್ಲು ಐನ್ ಮರತನೆ ಮರ ಇಲ್ಲು ಬುಡ್ಪಾಣಂದಂಡ ಐಟ ಬೇತೆ ಬೇತೆ ಅದೆಕ್ಕುಲುಂಡು. ಮುಲ್ಪ ಬೇತೆ ಬೇತೆ ನಮ್ಮಂದ ಮರ ಇಲ್ಲ ನಮ್ಮ ತೋಂದುಲ್ಲ ಐತ ಬಗ್ಗೆ ಗಣೇಶ್ ಭಟ್ರು ಮಾಹಿತಿ ಕೊರ್ರಲ್ಲ. ಅವು ಎಂಚಿನ ಮರ ಒಂದು ಬಹುಶಃ ಸಾಂಬಾರ ಬಣ್ಣ ಹಾಂ ನಮ್ಮ ತೋಲಿ ಐಟ ಒಂಜಿ ರಡ್ಡು ಮೂಜಿ ನಾಲು ಐನು ಐನು ಅದೇ ಕುಲುಂಡು.
ಉಂದುಲ ಸಾಂಬಾರ್ದ ಮರೈ ಅಲ್ಲ ಉಂದುಲ ಸಾಂಬಾರ್ದ ಮರೈ ಅಂದ್
ಒಂಜಿ ಕಡೆ ಸಾಸಿವೆ ಬಾಡಲಿ ಬೊಕ್ಕೊಂಜೆಟ್ಟು ಸಾಂಬಾರ ಬಾಡಲಿ ಬೊಕ್ಕೊಂಜೆಟ್ಟು ಬೆಳ್ಳುಳ್ಳಿ ಬಾಡಲಿ ನೀರುಳ್ಳಿ ಬಾಡಲಿ ಇಂಚಿನ ಬೇತೆ ಬೇತೆ ಮರ ಇಲ್ಲಿತ್ತು.
ಅಂದ್ ಉಂದುಲ ಉಂದುಲ ಒಂಜಿ ಆನಮನೆ ಉಂದುಲ ಒಂಜಿ ಬೇತೆತ್ತ ಉಂದು ಅದಕ್ಕೆ ಒಂದೊಂದು ಎಣ್ಣೆ ಬಾಡ್ನ ಅಂದ್
ಹ್ಞೂ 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 ಹಾಂ ಎಣ್ಣೆ ಬಣ್ಣ ಮರ ಉಂಡು
ಅಂದ್ ಒಂದು ನಮ್ಮ ಅಲ್ಲ ಉಲ್ಲ ಉಂಡು ಅಲ್ಪನೆ ಉಂಡು.
ಉದ್ದ ಬತ್ತನ ಓಡ ಮರ ಐತೆ ಲೆಕ್ಕ ಉದ್ದಡ ಬರ್ಪುಣ. ಹಾಂ ಹಾಂ
ಅದಕ್ಕೆ ಒಂದು ಏನು ಹೋಟೆಲ್ ಚಾ ಮಾತ ಕೊಮರೆ ನಮ್ಮ ಸಪ್ಲೈ ಮಲ್ಪುನ ಅಂಚಿನ ಸಾಧನ
ಹ್ಞೂ ಹ್ಞೂ ಹಾಂ ಹ್ಞೂ ಒಂದು ಆನಿದ ಒಂಜಿ ಬಹುಶಃ ಮುಪ್ಪ ನಲ್ಪ ವರ್ಷ ದುಂಬು ಮುಟ್ಟಲ್ಲ ಒಂದು ಇತ್ತು ಹೇಳ್ದೆ.
ಅನ್ನ ನನ್ನ ಇತ್ತಿಂಡು ಅಪ್ಪನ ಹೋಟೆಲ್ ಇತ್ತಿಟ್ಟು ಅಂದ್ ಅವರ ಮೂಲು ಹೋಟೆಲ್ ಕಂತು ಕೊರ್ನಿ ಒಂದು ಜನ
ಹಾಂ ಹ್ಞೂ ಹಾಂ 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 ಮುಲ್ಪ ರೆಡ್ಡಿ ಗ್ಯಾಸ್ ಲೈಟ್ ಹಾಂ
ಅಂದು. ಒಂದೊಂದು ಗ್ಯಾಸ್ ಲೈಟ್
ಗ್ಯಾಸ್ ಲೈಟ್ ಇತ್ತಂದು ಇತ್ತೆ ಪೂರ ಲೈಟಲ್ಲಿ ಬೈತಂದ್ರೆ ಅತ್ತನ ಬ್ಯಾಟ್ರಿಲಿ ಟಾರ್ಚಲ್ಲಿ ಬೇತೆ ಬೇತೆ ನಮ್ಮದು ಆ ಇಡ್ಲ ಇತ್ತ ದುಂಬ ಐತೆ ನಮ್ಮ ಮೊಬೈಲ್ ಡೇ ಪೂರೆಲ್ಲ ವ್ಯವಸ್ಥೆ ಉಂಡು ಎಲ್ಲ ಟಾರ್ಚ್ ಬತ್ತನಲ್ಲ ಅಗತ್ಯಜಿ.
ಅಂದು
ಅಂಡ್ ದುಂಬು ಗ್ಯಾಸ್ ಲೈಟ್ ಪೋತ ಮತ್ತ ಕರೆಂಟ್ ಉಪ್ಪಂದಿನ ಅಂಚಿತ್ತಿನ ಪೊರ್ತುರು ವಿಶೇಷವಾದ ಭಜನೆ ಪೋನಾಗ ಸವಾರಿ ಭಜನೆ ಪೊರೆ ಆತಂದಾಂಡ ಅಂತ ಕಟ್ಟ ಪೂಜೆ ಬರೋ ಪೋನಾಗ.
ಅಂದ ಸವಾರಿ ಕಟ್ಟ ಪೂಜೆ ಮಾತ ಪೋನಾಗ ಬೋಡಾಪುಂಡು. ಹಾಂ ಬೊಕ ಒಂದು ಈರ್ನ ಎಣ್ಣೆ ಎಣ್ಣೆ ಪಾಡ್ನ ಅಂದು ಮಿಲ್ಲಿ ಇಡುಕಿ ಇಲ್ಲ ಇಲ್ಲ ಅಂದ್
ಹಾಂ ಹ್ಞೂ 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 ಅವೇನು ಉರೆ ತಗೊಂಬ.
ಅಂದ
ಹ್ಞೂ ಹ್ಞೂ ಉರೆತ್ತ ಕೊಂಬು.
ಕೊಂಬು ಅಂದು
ಹ್ಞೂ ಒಂದೇನು ಬಹುಶಃ ತಾಲಿ ಮುಡ್ಲ ನಮ್ಮ ಗಲಸುವೇರು.
ಅಂದು ತಾಲಿಮು ಮುಳ್ಳು ಉಂಡು ಅಂದು ಅವು ಮಾತ ತಾಲಿಮು ಗೊಬ್ಬುಂದಿತ್ತೆ ರೈಟ್ ಅಂದು.
ಹಾಂ ಹ್ಞೂ ಹ್ಞೂ ನಮ್ಮ ಇಂಚಿ ಬತ್ತು ನಂದಾಂಡ ಸ್ಟಾಪ್ ವಾಚ್ ಒನ್ಪ ಇನಿ ಉಂದುಲ ತೋರಿತೆ ಕೊಂದುಜ್ಜಿ ಸ್ಟಾಪ್ ವಾಚ್. ವಿಶೇಷವಾದ ಈ ಗೊಬ್ಬುದ ಕಲಟ್ ಸ್ಪೋರ್ಟ್ಸ್ದ ಪೊರ್ತುಡು ಏರು ಏತ್ ಸೆಕೆಂಡ್ ಬಲ್ತೇರು ಪನ್ಪಿನ ತೂವರ್ನೆ ಆ ಸ್ಟಾಪ್ ವಾಚ್ ಇತ್ತಂಡು. ಇನಿ ಸ್ಟಾಪ್ ವಾಚ್ ಪೋತುಂಡು ಪೂರ ಮೊಬೈಲ್ಡೆ ಮಾತ ವ್ಯವಸ್ಥೆ ಎಲ್ಲ ಉಂಡು. ಹಾಂ ಹಾಂ
ದೇ ಒಂದು ತಾಲೀಮು ಗೊಬ್ಬುಣ ಅಂದು ಅವುಲ ನೆತ್ತನೆ ಕೊಂಬುದಾನೆ
ಒಂದೆಟ್ಟು ಒಂದೆಟ್ಟು ಕರೆಕ್ಟ್ ಸರಿಯಾದ ಗೊಬ್ಬರ ಗೊತ್ತಿತ್ತು ನಂದಾಂಡ ಹೂವೇ ಬೆಟ್ಟಲ್ನ ತಡೆಪರೆ ಆಪುಂಡು ನೆಟ್ಟು ತಲ್ವಾರ್ಡ್ ಕಡ್ತಿನೆಲ್ಲ ನೆಟ್ಟು ತಲ ತಡೆಪು ನಂಚಿತ್ತನ ವ್ಯವಸ್ಥೆ ಇತ್ತಂಡು.
ಅಂದು ಅಂದು ದೇ ಒಂದು ನಮ್ಮ
ಒಂದು ಆತ ಗಟ್ಟಿ ಉಂಟು ತಲ್ವಾರ್ಡ್ ಒಂದಲ್ಲ ಕಡಿದು ಪೋಪುಜುಂದು. ಹ್ಞೂ ಹಾಂ ಅಂಡೆ ಕಂಜಿಗೆ ಎಲ್ಲ ಎಲ್ಲ ಬಾಲ್ಯ ಕಂಜಿಲೆಗ್ ಅರ್ಕಂಜಿ ಕೊರಡುಂದಾಂಡ ಅತಂದಾಂಡ ಅದು ಕೊರಡುಂದಾಂಡ ನೆಕ್ ಮೈತದು ಬಾಯಿ ಬಿಚ್ಚಾದು ದೊಂಡೆ ಮೈಪುನು.
ಒಂದು ಈರ್ನ ಒಂದು ನಮ್ಮ ಆ ಕಂಜಿಗೆ ಮಾತ ಮರ್ದು ಕೊರ್ಪಿನ ಅಂಚಿನ ಬಾಯ್ ಅಂದ ಅಂದ್ ಕೊರ್ಪಿನ.
ಹ್ಞೂ ಬೆದರುಡು ಮಲ್ಪ ನಂಚಿತನ ಒಂಜಿ ಅಂಡೆ ವಾ.
ಒಂದು ಕುಂಕುಮ ಮಂಜಲ್ ಮಾತ ಪಾಡ್ದು ಅಂದು ಎಂಗ್ಲಾಂಡ ಒಂದು ತಡ್ಡೆ ಬರೆಪಿನ ಒಂಜಿ ಕರಬ ಉಂಡತೆ ಅಂದ ಆಯ್ಕೋಸ್ಕರ
ಆ ಹಾ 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 ಹಾಂ ಅಂದ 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 ಅಂದ. ಹ್ಞೂ ಇನ್ಯಾವಲ ಎಲ್ಲಿ ಬರ್ಪುಂಡು ಕರಂಡಿಗೆಲೆಗ.
ಅಂದ ಅಂದ ಅಂದ
ಹಾಂ ಅವಲೊಂಜಿ ಇಸ್ತಿರಿ ಪೆಟ್ಟಿಗೆ ಉಂಡು. ಇನಿ ಇಂಚಿತ್ತಿನ ಇಸ್ತಿರಿ ಪೆಟ್ಟಿಗೆ ಕಣ್ಣ ಕರೆಕ್ಟಿಜಿ ತೂವರ್ನಜಿ ಐಕ್ ದುಂಬು ಗೆಂಡ ಪಾಡ್ದು ಐಟ್ ಇಸ್ತಿರಿ ಮಲ್ತೊಂತೀನಿ. ತಿಪ್ಪಿ ಪೂರ ಪೊತ್ತಾದು ಐಟ್ ಗೆಂಡ ಮಲ್ತದು.
ಅಂದ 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 ಆಯ್ತು ಅಡಿತ ಪೋತುಂಡು ಅಂದು ಅಂದ
ಹಾಂ ಇನಿ ಪೂರ ಕರೆಂಟ್ ದಬ ಇದ್ದುಂಡು ಅಂಡ ದುಂಬು ಇಂಚ ಅಂಡ ಬಾರಿ ಜಾಗ್ರತೆ ಬಿಡು ಒಂಚೂರು ಹೆಚ್ಚಿಗೆ ಮಾಡಿದ ಕುಂಟು ಪೊತ್ತುಂಡು.
ಕುಂಟು ಪೊತ್ತುಂಡು.
ಹಾಂ ಹ್ಞೂ ಒಂದೆಟ್ಟು ಒಂಜಿ ಬಾರಿ ವಿಶೇಷ ಮೂಲ ಒಂಜಿ ಸೊತ್ತುಲು ಉಂಡು.
ಒಂದು ಏನ ನಮ್ಮ ದುಂಬುದು ಸೆಲುಮುಡು ಮಾತ ಅಂದು ಒಂದು ನೀರು ತಲ್ಪಣ ಒಂದು ನೀರು ಬುಡ್ಪಿನಂಚಿನ ಸಾಧನ
ಹಾಂ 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 ಸೆಲುಂಡು ಅಂದ ಅಂದ ಅಂದ. ಹಾಂ ಹಾಂ ಒಂದು ಪೂರ ಕರ್ಬದ ಪೆಟ್ಟಿಗೆಲ್ ದುಮ್ಮಿ ಇಂಚಿತನೇ ಪೆಟ್ಟಿಗೆ ಬತ್ತೊಂಬ ಅಂತೀನಿ ಅಂದೆ.
ನಮ್ಮ ಇಲ್ಲದಾನೆ ಪೂರ ಅಂದ್
ಹಾಂ ಹಾಂ ಇನಿ ಆ ಪೆಟ್ಟಿಗೆಲ್ಲ ಪೋತುಂಡು ಬಾರಿ ಕಮ್ಮಿ ಆತನು ಮೂಲು ಬೇತೆ ಬೇತೆ ನಮ್ಮನ್ನ ಮರ ಇಲ್ಲ ನಮ್ಮ ತೂವೊಂದುಲ್ಲ. ಇನಿ ನುಪ್ಪು ಬಲಸೋಡು ಈಗ ಸ್ಟೀಲ್ದ ಪುರ ಬೈದುಂಡು ಅದು ನುಪ್ಪು ಬಲಸಂಡ ಐತೆ ನೈವೇದ್ಯ ಮಾಡೋದು ದೇವಸ್ಥಾನ.
ಅಂದ ನಮ್ಮ ನುಪ್ಪು ಬಲಿಸುವ ಮಾತ ದೇವಸ್ಥಾನದ ಮಾತ
ಹಾಂ ಹಾಂ ಮರತನೆ ಸೊತ್ತುಲು ಪ್ರಕೃತಿಗೆ ಒವ್ವೇ ರೀತಿದ ತೊಂದರೆ ಆವಂದಿನಂಚಿತ್ತಿನ ಸೊತ್ತುಲು ನಮ್ಮ ಹಿರಿಯಕುಲು ಗಲಸಂತಿರವನ್ನೇ ಕೊಂಜಿ ಉದಾಹರಣೆ. ಹ್ಞೂ ಒಂದು ಪುರ
ಅವು ಈಗ ಮಗ್ಗ ಮಲ್ಪುಣ ಮಗ್ಗ ಮಲ್ಪುಣ ಅಂತ ಅಂದು ಮಗ್ಗ ಮಲ್ಪುಣ ಅಂತ ಸಾಧನ.
ಹಾಂ ಮಗ್ಗದ ತುಳುನಾಡದ ಒಂಜಿ ಕುಲಕಸುಬು ಆದ ಪುನಂಚಿತ್ತಿನ ಕೈಮಗ್ಗ ಕೈಮಗ್ಗ ಗೊಬಡಾಪಿನಂಚಿತ್ತಿನ ಸೊತ್ತುಲು ಮುಲ್ಪಂಡು
ಒಂದು ಒಂಜಿ ತೋರಣ ಇದು ತೋ ದುಂಬು ಒಂಜಿ ತೋರಣ ಕಟ್ಟುಣ ಒಂಜಿ
ತೋರಣಗಳು ಅಂದ್ ಒವ್ವೇ ಒಂಜಿ ಎಡ್ಡೆ ಕೆಲಸ ಅನಗ ಜಾತ್ರೆದ ಪೊರ್ತುಡಾಡು ತನ್ನ ಇಲ್ಲೊಕೆಲ್ದ ಪೊರ್ತುಡಾಡು ಒಂಜಿ ತೋರಣ ಕಟ್ಟುನ ಉಂಡು. ಆ ತೋರಣ ಮುಲ್ಪ ತೂವೊಂದುಲ್ಲರು.
ಒಂದು ಬಲಸುನಂಚಿನ ನಮ್ಮ ದೈವಗಳಿಗೆ ಮಾತ್ರ ಬಲಸುನಂಚಿನ ಅಂದ ಇರುತ್ತ ಲೆಕ್ಕನೇ ಉಂಟು.
ಹಾಂ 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 ಓಹೋ ಹೋ ಅಂಚ. ಹಾಂ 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 ಐಟೆ ಬಲಸೋನು ಅದೇ.
ಅಂದು ಲೈಟ್ ಇರಬಾರ್ದು ನಮ್ಮ ಬಲಸುನೊಂದಿತ್ತು
ಹ್ಞೂ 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 ಬಾರಿ ಅಪೂರ್ಪದ ಸೊತ್ತುಲ ಪೂರ.
ಅಂದ್
ಒಂದು ಋಷಿಕಲ್ನ ಕಲ ದಂಡ.
ಅಂದ್
ಹ್ಞೂ ನಮ್ಮ ತೂಪ ನಾಟಕೊಡು ಆ ಸಿನಿಮಾಡ ಋಷಿಕಲ್ ನಕಲು ಬಂದಾಗ ಕೈಟೊಂಜಿ ದಂಡ ಉಪ್ಪುಂಡು. ಆ ದಂಡದ ಮಿತ್ತ್ ಇಂಚ ಕೈದಿದ್ದು ಅಕುಲು ಧ್ಯಾನ ಅಕುಲು ಅಂತೇರು ಒಂದೊಂಚಿತನ ಅದೇ.
ಒಂದೊಂದು ಸಾಧ ಇದು ಒಂದು ಐಟ್ಲ ಪೂರ ಹಾಕದ ಈ ನಮ್ಮ ಬೆಂಜನ್ ಚಕ್ರ ಪಂಡತೆ ಅವು ಒಂಚೂರು ಅಂದ್ ಒಂದು ದುಂಬುದನೆ ಒಂದು ದುಂಬು ಉಪಯೋಗ ಮಲ್ತಂದಿತ್ತಿನ
ಹ್ಞೂ ಹ್ಞೂ ಅಂದ ಅಂದ ಅಂದ. ಹ್ಞೂ ನಮ್ಮ ಕೊಜಪ್ಪುನು ತುಲ್ತಿನ ಮಾತ್ರ ಐಟ ನೇ ಬರ್ಪುಂಡು, ಬೊಲ್ನೇ ಬರ್ಪುಂಡು. ಆಯ್ತಾ ಒಂಜಿ ಕಡೆ ಇಟ್ಟು ಬೊಲ್ನೇ ಒಂದುಂಡು, ಬೊಕ್ಕೊಂಜಿ ಅಲೆ ಬೊರಿ ಉಂಡು. ಆ ತುಲಿಪೊಡು ಒಂದಾಂಡ ಐಕೊಂಜಿ ಮಂತ್ ಒಂದುಂಡು. ಮಂತಿನ ತುಲಿಪರಂಜಿ ಕಟ್ಟದು ಆ ತುಲಿಪನಂಚಿತ್ತಿನ ವ್ಯವಸ್ಥೆ ಐತ ಸೊತ್ತು ಒಂದು ಮಂತಲ ಮುಲ್ಪ ಒಪ್ಪೊಡು. ಹ್ಞೂ
ಮಂತ್ರ ಉಂಡು ಬಿಲ್ಲುವದ ಕಾಯಿ ಬಿಲ್ಲುವದ ಕೊಬ್ಬರಿಕಾಯಿ ಅಂದ ಹಾಂ ಬಿಲ್ಲುವದ ಕಾಯಿ
ಓ ಅಂದೆ ಬಿಲ್ವದನ? ಹಾಂ ಹಾಂ ಒಂದು ಬಿಲ್ವದ ಕಾಯಿ ತೂನಗ ಎಡ್ಡೆ ಬಾಲ್ ತೂಲೆ ಕಾಪುಂಡು.
ಒಂದು ಒಂದು ಎಲ್ಲಿಯ ಒಂದು ಎಲ್ಲಿಯ ಹಾಂ ಒಂದು ಇದು ಮಲ್ಲ ಕಾಯಿ ಆಪುಂಡು ಮಲ್ಲ ಕಾಯಿ ಆಪುಂಡು ಅಂದು ಒಂದು ಮಲ್ಲ ಒಂದು ಎಲ್ಲಿಯ ಚುತ್ತು ಬಿಡು ಬಿಡ ಬೊಕ್ಕ ಒಂದು ಕಣೆಪಲಾಯಿ ನಮ್ಮ ಕನ್ನಡದ
ಹ್ಞೂ ಈತ ಮಲ್ಲ ಕಾಯಿ ಆಪುಂಡೆ. ಓ ಓಹೋ ಹ್ಞೂ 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 ಹಾಂ ತುಳುನಾಡ್ದ ಒಂಜಿ ಮಮಲ್ಲ ಜನಪದ ಪರಂಪರೆ ಕಂಬುಲಲ ಒಂಜಿ ಕಂಬುಲದ ಕಲಟ್ ಬಾರಿ ತೂವರೆ ಖುಷಿ ಕೊರಿಪಿನಂಚಿತ್ತಿನ ಒಂಜಿ ವಿಭಾಗ ಪಂಡ ಕನಪಲಾಯದ ಒಂಜಿ ಕಡೆ ಬಲ್ಲದ ನಾ ಅಂಚನೆ ಪಲಾಯದ ಇತ್ತಿಲಕನೆ ನಾರಿದ ಇತ್ತಿಲಕನೆ ಕನಪಲಾಯದ ಬಾರಿ ವಿಶೇಷ. ದಯ ವಿಶೇಷ ಅಂತ ಪಂಡ ಕನಪಲಾಯದ ಪಂಥೊಡು ಎರ್ಲೆಂ ಗಿಡನಗ ನೀರು ಕಾರಂಜಿದ ಲೆಕ್ಕ ಮಿತ್ತು ರಟ್ಟುಂಡು. ಆ ಕನಪಲಾಯದ ಒಂದು ಮುಟ್ಟುನ ಒಂದು ಫಲಾಯಿ ಮುಲ್ಪಂಡು ನೆಟ್ಟೊಂಜಿ ಒಟ್ಟೆಂಡು ಆ ಒಟ್ಟೆಡು ಕೆಸರು ನೀರು ಅಡಿಟ್ಟು ಬತ್ತದು ಮಿತ್ತು ಕಾರಂಜಿದ ರಟ್ಟುಂಡು. ಒಡೆ ಮುಟ್ಟ ಬಂಡ ಆಜಾರ ಕೋಲು ಏಲಾರ ಕೋಲು ನಿರ್ಸಾನಿ ಕಟ್ಟುವೆರು. ಅಡೆಗ್ಲ ನೀರು ಪಾರಾದ್ನ ಬಿರ್ಸೇರ್ನ ಕುಲುಲ್ಲೇರು. ಐಟಂತೆ ಬಿರ್ಸಾದಿಗೆ ಮಲ್ಪನ ಇತ್ತೆರಂದ ಎಡ್ಡೆ ಬಿರ್ಸೇರ್ ಇತ್ತಿರಂದ ಆ ಪೊರ್ತುಡು ಆ ನಿರ್ಸಂದ ಅಡಿಕಾನಕ ಸರಿಟ್ಟು ಬರಿ ಪೊರ್ಲುಡು ಮಿತ್ತು ರಟ್ಟಲೆಕ ಅಕಲೆ ಒಂಜಿ ಚಾತುರ್ ಪುಪ್ಪುಣು ಅಂಚಿತನ ನೀರು ರಟ್ಟು ನಂಚಿತ್ತಿನ ಕನಪಲಾಯಿ ಮುಲ್ತು ಒಂದಲ್ಲ. ಒಂದು ಚೆನ್ನದ ಮನೆ.
ಚೆನ್ನದ ಮನೆ
ಹ್ಞೂ ನೆಟ್ಟು ಪದ್ನಾಲ್ಕು ಗುರಿ ಉಂಡು, ಮಿತ್ತು ಏಳು ತಿರ್ತಿ ಏಳು. ಚೆನ್ನೆಡ್ಲ ಬೆತೆ ಬೇತನ ಮುಂದ ಗೊಬ್ಬುಲೆನ ಗೊಬ್ಬರ ಹಾಕೊಂಡು ಬಂದು ತೆರೆದಿನಕುಲು ಸಂಶೋಧಕರು ಪನೊಂದುಲ್ಲೆರ್. ವಿಶೇಷವಾದ ಮಂಜೊಟ್ಟಿ ಪಾಡ್ದು ಐನು ಗೊಬ್ಬುನು ಆಟಿ ತಿಂಗಳು ಹೆಚ್ಚಾದ ನೇನು ಗೊಬ್ಬಂತ ಪಂಡ ಆ ಪೊರ್ತುಡು ಬೇತೆ ತಲ ಪಿದಾಯ್ಬೋದು ಕೆಲಸ ಅಲ್ಪ ಕಜ್ಜಿ ಆ ಥರ ಪಿದಾಯ್ದು ಗೊಬ್ಬರ್ಲ ಆಪುಜಿ ಇಲ್ಲದ ಸೇರೊಂದು ಚೆನ್ನವನ್ನೇ ಗೊಬ್ಬಂತೇರು.
ಗೊಬ್ಬಂದಿತ್ತ
ಐಟ್ಲ ಉಂಡು ಮೆಗ್ದಿ ಬಲ್ದಿ ಚೆನ್ನ ಗೊಬ್ಬರ ಬಲ್ಲಿ ಒಟ್ಟುಗು ಒಂದು ಐತ ಪಿರೋಡು ಅಬ್ಬಗದಾರಗನ ಒಂಜಿ ಕತೆಲ ಬರ್ಪುಂಡು ಸಿರಿನ ಆ ಕತೆಲ ಉಂಡು. ಐಕತ್ರ ಮೆಗ್ದಿ ಬಲ್ದಿ ಗೊಬ್ಬರ ಬಲ್ಲಿ ಬಣ್ಣಂಚಿದ್ರೆ ನಂಬಲಿಗೆ ಒಂದು ಓಡ ಮರ ಇದೆ
ಅನುಗುಡ ಮನೆ ಎಂಕಲ್ ಸಾಧನ ನೆತ್ತ ಎಂಕಲ್ ಪುರೋಹಿತಗ ಮಾತ್ರ ಅದು ಹೋಮ ಮುಗಿತು ಸಾಧನ ಅಂದ್
ಅಂದೆ ಅಂದೆ. ಆ ಹಾಂ ಒಂದು ಓಡ ಮರೈ ತೂವರೆ ಓಡದ ಲೆಕ್ಕನೆ ಉಂಡು. ವಿಶೇಷವಾದೊಂದು
ಉಪ್ಪುನು ತೆಲಿ ಬಗ್ಗ ಅವರಂಚಿನ ಸಾಧನ ಅಂದ್
ತೆಲಿ ತೆಲಿ ಕಬಿಡ್ದಾನಾಗ ಪಾಡುವ ಎಟ್ಲ ವಿಶೇಷವಾದ ನಂಗೆ ಈ ಬೊಜ್ಜದ ಪೊರ್ತುಡು ಒಂದು ಬೋಡೆ ಓಡ ಮರೈ ಐಟೊಂಜಿ ಕ್ರಮ ಉಂಡು.
ಅದೇ
ತಲಿಪ್ ಮಲ್ಪರೆ ಪುರ ಉಂಡು, ಸುದ್ದ ಮಲ್ಪರೆ ಪುರ ಓಡ ಮರೈಡು ಮಲ್ಪುನ ಕ್ರಮ
ಒಂದು ಹಾಂ ಒಂದು ದುಂಬುದ ಹಾಕುಲು ಈ ನಟೆ ಫುಲ್ ಕವರ್ ಇತ್ತುಂಡು ದಂಡೆಲ್ಲ ಉಪಯೋಗ ಮಲ್ತೊಂದಿತ್ತೀರಿ.
ಉಂದುದಾದೆ. ಹ್ಞೂ ಹ್ಞೂ ಓ ತೂನ ದಂಟೆದ ಲೆಕ್ಕ ಬತ್ತ ಹೋಗ್ಬೇನೆ.
ಹಾಂ ನಮ್ಮ ದಂಡೆಲ್ಲ ಪೋಪಿನಿ ದಾಲಾದ ನಮ್ಮ ರಕ್ಷಣೆಗೆ ಒಂಜಿ ನಂಗೆ ನಂಗೆ ಬೊಡಿತಂದು ಅವು ತೆತ್ತಿದ್ದು ತಲ್ವಾರು ಅಂದು
ಹಾಂ ಅನಪತ್ಯ ಊರ್ನಾಗ ಹಾಂ ಒಂದು ತಲ್ವಾರ್. ಹಾಂ ಹಾಂ ಹ್ಞೂ ಪರ್ತಣಿ ಇನಿಕ್ಲ ಪರ್ತಣ್ ಕಾಲ ಏತಾವ ಗೊತ್ತು.
ಅಂದು ಇನ್ನಿಗೆಲ್ಲ ಅವೇ ಅವೇ ಇನ್ನಿಗೆಲ್ಲ ಬರ್ತುಂಡು.
ಹಾಂ ಹ್ಞೂ ಅಂದೇನು ಕೊನಂತಿ ನಿಂಚ ದಂಟೆ ಬರ
ಹ್ಞೂ ದಂಟೆ ದಂಟೆ
ಒಂದು ಪಕ್ಷ ದೇವಸ್ಥಾನದ ಮುಚ್ಚಿಗೆ ಅದಕ್ಕೆ.
ಅಂದ ದೇವಸ್ಥಾನ ಮುಚ್ಚಿಗೆದವು. ಬೊಕ್ಕ ಒಂದು ಮಾತ್ರ ನಮ್ಮ ಸಾಂಬಾರು ಮಾತ ಮಗರ ಪಂಜಿನ ಒಂಜಿ ಸಾಧನ ಅಂದ್ ನಾನು ಪೂರ ಮಲ್ತಾನೆ ಹಾಂ
ಹ್ಞೂ ಹ್ಞೂ ಪೂರ ಮರತನೆ ಮೂಲ ಮೂಲತ್ತ ನಮ್ಮ ಕೈ ಸಟ್ಟಿ ಅಂತ ಒಂದು ಲಗ್ನ ಒಂದು ಕೈ ಸಟ್ಟಿ ವಿಶೇಷವಾದ ನಾವು ಬಾರ್ದ ಅಕ್ಕರೆಯನ್ನು ನಲ್ತಂದ ಪಡಿಟ್ಟು ಬಾರ್ದಿಂಜಾದು ಇಂಚ ಗೋರ್ದು ಐನು ಅರ್ಧ ಚಂದ್ರಾಕೃತಿ ಪಿಳಕ ಮಲ್ಪ ದಾಪಣ ಇಟ್ಟು ದಡ್ಡನ ಬೇತೆ ಎಡ್ಡೆ ಬಾರು ಬೇತೆ ಮಲ್ಪಡು ಅಂದ್ರೆ ಬಾರ್ದ ಅಕ್ಕೊಡು. ಅವಲೊಂಜಿ ವಿಶೇಷವನ್ನ ನಮ್ಮ ಕೃಷಿ ಬದುಕದಂಜಿ ಚಾತುರ್ಪವು.
ಅಂದು
ಒಂದು ತೋಜನ ಮುಚ್ಚಿಗೆದ ಒಂದತೆ ಮುಲ್ಪ.
ಅಂದ ಅಂದ ಅವು ಮುಚ್ಚಿಗೆದ
ಹ್ಞೂ ಒಂದು ಸೇಮೆದ ಅಡ್ಡದ.
ಅಂದು ಮೂಲ ಉಂಟು ಮುಚ್ಚಿಗೆದ ಅಂಚಿನ
ಹಾಂ ಹಾಂ
ಅವರ ಪರತನೆ ಮುಂದೆಲ್ಲ ಪರತದೇ ಉಪಯೋಗ ಮಲ್ದೀನಿ.
ಹ್ಞೂ ಹಾಂ ಹಾಂ ಹೌದ. ಮೂಲ್ಪುರ ಕೆಲವೊಂಜಿ ವಾದ್ಯಲುಂಡು ಯಾಕಡೆ ಕೃಷ್ಣ ಭಟ್ರು ಮಲ್ನೆಕ ಅಕಲ ನೆಂಪು ಗಾತ್ರ ಬಹುಶಃ ಇನ್ನಿಕ್ಲ ದೀತೇರು.
ಅಂದ್ ಅವು ಒಂಜಿ ದುಂಬು ರುಪ್ಕಾಯಮ್ನೆ
ಹಾಂ
ಬೇರೆ ರುಕ್ಮ ಸೇಟಿಗಾರು ಆರ್ನ ಒಂದು ಆರ್ನ ಫುಲ್ಲೆ ಕಂದು ಕೊರ್ನಿ ಎಂಕ್ ಅಂದ್ ಬೊಕ್ಕ ಬೇತೆ ಬೇತೆ ಮಾತ ಉಂಡು.
ಹಾಂ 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 ಶಹನಾಯಿ. ಹಾಂ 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 ನಾಗಸ್ವರ
ಹಾಂ ಬೊಕ್ಕ ಒಂದೊಂಜಿ ಬ್ಯಾಟ್ ತುಂಬ ಶೆಲ್ಲು ಪಾಂಡಿದಲ್ಲಿ ನಡಪುಂಡು ಅಂದ್ ಶೆಲ್ಲು ಪಾಂಡ ಅಂದ್ ಶೆಲ್ಲದ ಅಂದ್ ಇರು ಕರೆಂಟ್ ಹೋಯ್ತು
ಎತ್ತುದ್ದದ ಬ್ಯಾಟ್ರಿ. ಹಾಂ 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 ಸೆಲ್ಲದ. ಹಾಂ ಇನ್ನು ಪೂರ ಕರೆಂಟ್ ತವೆ ನೆಕಡರ ಪಂಡೆ ಇನಿ ಬ್ಯಾಟ್ರಿ ಇಜ್ಜಿ, ಮೊಬೈಲ್ ಪೂರ ಬ್ಯಾಟ್ರಿ ಆತನ.
ಬ್ಯಾಟ್ರಿ ಹೆಚ್ಚಿದೆ ಅಂದ್
ಅಂಚನೆ ಇನಿ ರೇಡಿಯೋ ಎಲ್ಲ ಬೋಡುಂದಿಜ್ಜಿ, ದುಂಬು ರೇಡಿಯೋ ಆತಂದು ವಿಶೇಷವಾದ ಟಿ ವಿ ಪೂರ ಬಟ್ನಡ್ ದುಂಬು ರೇಡಿಯೋ ಕೆನ್ನನೆ ಒಂಜಿ ಮರ್ಲು ಒಂಜಿ ವಾರ್ತೆ ಕೆನ್ನ ಪ್ರದೇಶ ಸಮಾಚಾರ ಕೆನ್ನ ಅತ್ತು ನನಗೆ ಕೆಲವು ಸಿನಿಮಾದ ಪದ ವಾರಗೊರ ಬರ್ಪಿನ ಅಂಚಿತ್ತು ಒಂಜಿ ಕೇನ್ನ ನೆಂಜಿ ಬಾರಿ ಖುಷಿ.
ನಂದು ಇತ ರೇಡಿಯೋನ ಇಜ್ಜಿ ಈತ
ರೇಡಿಯೋ ಇಜ್ಜಿ, ರೇಡಿಯೋ ಟೇಪ್ ಟೇಪ್ ರೆಕಾರ್ಡರ್ ಉಂಡು ಪರತ್ ಮುಲ್ಪ ಉಂದು ಟೇಪ್ ರೆಕಾರ್ಡರ್ ದುಂಬುದ ಇನ್ನು ಈತ ಮಲ್ಲ ಉಂಡು ಎಡ್ದಕ್ಕ ಎಲ್ಲೆಲ್ಲಿ ಅವನು ಬತ್ತನ ಐತ ಒಂಜಿ ರೂಪ ಇನ್ನು ಕಾಲಿ ಒಂಜಿ ಎಲ್ಲೆ ಮೊಬೈಲ್ ಪೂರ ಆತನು.
ಒಂದು ಮಂತ್
ಹಾಂ ಅಲೆ ಕೊಜಪು ತುಲಿತದ ಅಲೆ ಬೇತೆ ಮಲ್ಪೊಡೊಂದಂಡ ಬೊಲ್ನೆ ಬೇತೆ ಬರಡೊಂದಂಡ ಮಂತ್ ಒಂದೊಂದು ಎಲ್ಲಿ ಉಂಡು ಕೆಲ ಮಲ್ಲ ಬರ್ಪುಂಡು ಇಟ್ಲ.
ಕಲ್ಲ ಕೊಜಪುರದ ಮಲ್ಪುನ ಅಂದ್ ಮಲ್ಲ ಉಂಡು ಉಂಡು ಅಂದ್ ಪೂರ ದಾತುಂಡು ಅಂದ್
ಹಾಂ ಮೂಲು ಕೂಡ ಒಂಜಿ ಮಲ್ಲ ಒಂದು ಪೂರ ಮಂತ್ ಕನ್ನಡ ನಮ್ಮ ಕಡೆಗೋಲು ಒಂದು ಮನ್ಪ ಕೃಷ್ಣನಂದು ಬಂದಾಗ ಕಡೆಗೋಲು ಕೃಷ್ಣ.
ಕಡೆಗೂರು ಅಂದ್ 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 ಉಂದುಲೊಂಜಿ ದೀಪನೆ.
ಹಾಂ ಹಾಂ ಹಾಂ.
ಅಂದು ಉಂದುಲೊಂಜಿ ದೀಪ.
ಅವು ದೀಪನೇ. ಹಾಂ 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 ಸರಿ.
ಅಂದು ಉಂದುಲ ದೀಪನೆ. ಉಂದು ಯಾನಿತ್ತೆ ದೀತಿನಿ ಅಣ್ಣೆತ್ತ ಬಿಟ್ಟು ಒಂದು ದೀಪ ದಿಯಾರೆ.
ಹ್ಞೂ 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 ಹೊರತು ನಾ ಇಲ್ಲಲ್ ಬ ಅಂಚನೆ ಪುಂಡೆ
ಹ್ಞೂ ಅಲ್ಲ ತತ್ತಿ ಒಂದು ಇಲ್ಲ ಅಂತ ದೀತಿನಿ ಅಣ್ಣೆತ್ತ ಅಂಡೆ ಯಾವ ತಿಕ್ಕಿ ಸಿಕ್ಕ ದೀಪ ಮಾತ್ರ ತಿಕ್ಕಿನಿ.
ಹಾಂ ಸರಿ ಸರಿ ಗೊತ್ತಾನ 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 ಗೊತ್ತಾನ.
ಅಂದು
ಮುಲ್ ಕುಡೊಂಜಿ ಮಲ್ಲ ರೇಡಿಯೋ ಉಂಡು ದುಂಬುದ ಐತೊಟ್ಟು ಒಂಜಿ ತ್ರಾಸು ಪಡಿ ಉಂದು ಉಂದುಲ ಇತ್ತೆ ಇಜ್ಜಿ ಈ ತ್ರಾಸುಲು ಎಲೆಕ್ಟ್ರಾನಿಕ್ ಪೂರ ಬೈದುಂಡು ಇಂಚ ತ್ರಾಸು.
ಅಂದು ತ್ರಾಸ ಅಂದು
ಇನಿ ದೇವಸ್ಥಾನ ಪೂರ ತುಲಾಭಾರ ಉಂಡ ಇನ್ನಿಕ್ಲ ಮಲ್ಲ ತಿಕ್ಕೊಂಡು ಅವು ಬುಂಡ ಇಂಚಿತ್ತಿನ ತ್ರಾಸುಲು ಇತ್ತೆ ಇಜ್ಜಿ.
ಅಂದು ಅಂದು
ಪಂಡು ಫೋನುಲು ಉಂಡು ಕೂಡ ಕೆಲವು
ದುಂಬುದನೆ ಅವು
ಇವ ಬಾರಿ ದುಂಬುದ ಇಂಚ ಡಯಲ್ ಮಲ್ಪುನ ಇತ್ತೆ ಪೂರ ಫೋನು.
ಅಂದು
ವಾ ಬಾರಿ ಎಲ್ಲಿ ಇಸ್ತ್ರಿ ಬಿಟ್ಟಿಗೆ ಬರೀ ಎಲ್ಲಿ ಒಂಜಿ ಇಸ್ತ್ರಿ ಪೆಟ್ಟಿಗೆ ಮುಲ್ಪ.
ಒಂದೊಂದು ದೇವಸ್ಥಾನದ ನಮ್ಮ ಕದೋಣಿದ ಅಂದು ಅಂದು ಕದೋಣಿ ಬುಡಿಪಿನ.
ಹಾಂ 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 ಅವಲು. ಹ್ಞೂ
ಹಾಂ
ಮತ್ತೆ ಒಂಜಿ ದೇವಸ್ಥಾನದ ಜಾತ್ರೆದ ಪೊರ್ತುಡಾಡ ಅತಂದ ದೈವದ ಕೆಲಸ ಹೋಗತ್ರ ಬೇತೆ ಬೇತೆ ಚಾಕಿರಿ ವರ್ಗ ಅಂದೇ ಉಂಡು. ಕದೋನಿ ಬಿಡ್ರೇನೆ ಐಕೊಂಜಿ ಒಂಜಿ ವರ್ಗದ ಕುಲಿತ್ತೇರು. ನಮ್ಮ ಕದೋನಿ ಎಲ್ಲ ಇತ್ತದ ಜೋಕ್ಲೆ ಗೊತ್ತಾ ಅಂದು ಒಂದು ಕದೋನಿ ಹಾಂ ಮಲ್ಲೇಜಿ ಕದೋನಿಗೆ ಮರ್ದು ಬಾರ್ದು ಐಕ್ ಈ ಒಡಿಲ್ ದಂದೆನ್ನು ಪೂರ ಗುದ್ದರೆಂಡು ಜಡಿ ಉಂಡು.
ಅಂದಂದು
ಜಡಿವರ ಬಾರಿ ಗೊತ್ತು ಪೋಡು ಏರ ಮಲ್ತೇರು ಅಂದ್ ಆ ಜಡಿನ ಒಂಚೂರು ಹೆಚ್ಚುಗಡೆ ಒಂದು ಓಲಾದ ನಾವು ಒಂಚತ್ರ ಆ ಬಿರ್ಸೇರು ಇತ್ತೇರು ನಮ್ಮ ತುಳುನಾಡು ಇತ್ತೆ ಪೂರ ಮಾಯ್ಕಾತನ.
ಬೊಕ ಕರಿಲ ಕರಿಲ ಮಾತ ಬಾರ್ದು ಗಡ್ಡಿ
ಮುಲ್ಪ ಒಂಜಾತ್ ಕೊಂಬುಲುಂಡು ಶಂಕ ಹ್ಞೂ ತೂಕದ ಕಲ್ಲು ಯಾಕಡೆ ತ್ರಾಸು ಬಡಿ ನಮ್ಮ ತ್ರಾಸುಗಿಂಚ ತೂಕದ ಕಲ್ಲು ಒಂಜಿ ಕಿಲತ ಅರ್ಧ ಕಿಲತ ರಡ್ಡು ಕಿಲತ ಇಂಚ ಪೂರ ಉಂಡು.
ಕಲ್ಲು ತ್ರಾಸದ ಕಲ್ಲು ಅವು ಅಂದ್ ಪೆತ್ತ ಕಂಜಿದ ಕಂಜಿದ
ಪೆತ್ತದನ ಕೊಡೊಂಜಿ ಬೊಂಕ
ಅಂದ್ ಬೋಲ
ಒಂದು ಪೂರ ಕೊಂಬುಲು ಬಾರಿ ಪೊರ್ಲುಡೈನ್ ಕಟ್ಟುದು ಈತೇರು ಮೂಜಿ ಕೊಂಬು ಒಟ್ಟು ಮಲ್ತದು. ಒಡೆ ಮುಟ್ಟ ಪಂಡ ಅಂಜಿ ನಮ್ಮ ತುಳುನಾಡ್ದ ಅಂಜಿ ನಾಟಿ ವೈದ್ಯಕೀಯ ಅವಲ ಬರ್ಪುಂಡು.
ಅಂದು ಬರ್ಪುಂಡು.
ಈ ಜಿಲ್ಲೆ ಜೋಕ್ಲೆಗ್ ಅಪಸ್ಮಾರ ಚಿಹ್ನೆ ಏರ್ನಂಚಿತನ ಪೊರ್ತುಡು ಅದು ಬಳೆ ಕೊಂಬು ಒಂಚೂರು ಪೆರಿಸುದು ಪಾಂಡ ಆ ಪುಗೆ ಬತ್ತಂಡ ಚಿಹ್ನೆ ಕಮ್ಮಿ ಅಂತುನಿಗೆ ತರೆ ಕುಜಾಲು ಕೊಂಬು ದುಂಬುದ ಕ್ಯಾಮರಾ.
ಅಪ್ಪಗೆ ಒಂದು ದುಂಬುದ ಫೋಟೋ ಅಂದ್ ದುಂಬುದ ಕ್ಯಾಮರಾ ಪಂಡತೆ ಈ ಕಡೆ ಅವೇ
ಹಾಂ ಇನಿ ಕ್ಯಾಮರಾ ಪುರ ವರ್ಷ ಪೋಯಿ ನೆಗ್ದಾಗ ಹೊಸ ಹೊಸ ನಮ್ಮಂದ ಕ್ಯಾಮರಾಲ್ ಬರ್ಪುಂಡು ತಂತ್ರಜ್ಞಾನ ಬುಲೆಲ್ಲ ಯಾಕಂದ್ರೆ ದುಂಬುದ ಕ್ಯಾಮರಾ ಮೂಲುಂಡು ಇನ್ನು ತಿರ್ತು ತೂದು ಎಂಚ ದೆಪುನಂಚಿತ್ತಿನ ಕ್ಯಾಮರಾ.
ಅಂದ್ ಅಂದ್ ಹ್ಞೂ ಅಂದ ತಿತ್ತು ತೂದು ಇಂಚ ತೂದು ದೆಪ್ಪುನಂಚಿನ ಮುಲು ಮಿತ್ತು ತೂದು ಇಂಚ ದೆಪ್ಪುನಂಚಿನ.
ಹಾಂ ಹಾಂ ಇಲಾಲ್ ಒಂದೊಂದು ಇಲಾಲ್ ವಿಶೇಷವಾದ ನಮ್ಮ ತುಳುನಾಡದ ದೇವಲ್ಯಲೆಡು ಜಾತ್ರೆದ ಪೊರ್ತುಡು ವಿಶೇಷವಾದ ದೇವೇರು ತೇರುಡಾಪಿನಂಚಿತ್ತನ ಪೊರ್ತುಡು ಅತಂದಾಂಡ ದೇವೇರ್ನ ಬಲಿಯಾಪಿನಂಚಿತ್ತನ ಪೊರ್ತುಡು ರಡ್ಡು ಸುತ್ತಲ ಇಲಾಲ್ ಪತ್ತುನಂಚಿತ್ತನ ಕ್ರಮಡು ಕೆಲವು ಕಡೆಟ್ ದರಿ ಕಟ್ಟದೈಕ್ ಇಲಾಲ್ ದೀಪಿನ ಕ್ರಮಲ ಉಂಡು. ಐಕ್ಲ ಒಂಜಿ ವಿಶೇಷವಾದ ಒಂಜಿ ಸಮಾದ ಸಮುದಾಯದಕುಲು ಮೊಗವೀರ ಸಮುದಾಯದಕುಲು ಹೆಚ್ಚಿನ ಕಡೆಟ್ ಇಲಾಲ್ ಪತ್ತುನ ಕ್ರಮ. ಐತ ಕೊಡಿಟ್ಟು ಎಣ್ಣೆ ಪಾಡ್ದು ಐಟ್ ನಿನ್ನೆ ಪಾಡ್ದು ಕುಂಟದ ಊರುಂಟು ಮಲ್ತದ ನಿನ್ನೆ ಕಟ್ಟದು ಐಕ್ ದೀಪ ಪತ್ತದು ದೇವೆರ್ನ ಒಂಜಿ ವಿಶೇಷವಾದ ಸೇವೆ ಅವು ಇಲ್ಲಲ್ದ ಸೇವೆ. ಐತ ಸೊತ್ತುಲು ಮುಲ್ಪ ಉಂಡು. ಅಂಚನೆ ಅಲ್ಪ ನಮ್ಮ ತೂವೊಂದುಲ್ಲ ದಂಬೆ ಅಂಚನೆ ಊರ ಮಲ್ಪುನಗ ಬೋಡಾಪಿನ ಅಂಚಿತ್ತಿನ ನಾಯರ್ ಅಲ್ಪ ತೂಪ. ನಾಯರ್ ಮುಲ್ಪ ಅಕ್ಕಡ್ದೇರು. ಒಂದು ನಾಯರ್ದ ಪುಡ್ಕೈ, ಒಂದು ನಾಯರ್ದ ಮುನೆ, ಒಂದು ಮೂಂಡು, ಮುಲ್ಪ ನಾಯರ್ದ ಪನೋರು. ಈ ಇಂಚಿತ್ತಿನ ನಾಯರ್ಡ ದತ್ತನಂದಾಂಡ ಮಣ್ಣು ಅಡಿಮೇಲಾದ್ ಪೊರೆಲ್ದು ಪೂರುಂಡು ಪನ್ನಂಚಿತ್ತಿನ ಒಂಜಿ ವಿಚಾರ. ಇನ್ನು ನಮ್ಮ ಟ್ರ್ಯಾಕ್ಟರ್ ಟಿಲ್ಲರ್ ತಪ್ಪುನಾಗ ದಾದ ಪುಂಡು ಐಟ್ ಬ್ಲೇಡುಲು ಉಂಡು ಉದ್ದೋಗು ಐನಾಜಿ ಅಂಡ ಮಣ್ಣನ್ನು ಕತ್ತೆರ ಕತ್ತೆರ ಪೋಪುಂಡು ಅತ್ತಂದೆ ಅತ್ತನ ಮಣ್ಣು ಪೊಡಿ ಆಪುಂಡು ಅತ್ತಂದೆ ಈ ನಮನೆ ಅಡಿಮೇಲಾದ್ ಪಲಕಲಕದ ಬೂರು ಜೀವನ ಅಂಚಿತ್ತಿನ ಒಂಜಿ ವಿಚಾರ. ಅಂಚಂದ್ರೆ ಮರತ ನಾಯರ್ಡ್ ದತ್ತಣ್ಣನೆ ಪಂಡ ಕರ್ಬದ ನಾಯರ್ಡ್ ದತ್ತಣ್ಣನೆ ಬಾರಿ ಎಡ್ಡೆ ಅಂದ್. ದುಂಬು ಉಂದುಲ ಮರಟೆ ಮಲ್ತಂತಾರೆ ವಿಶೇಷವಾದ ಗೋಕುದ ಮರತ ತುಂಡುಡು ಈ ನಾಯರ್ ಗುರು ಒಂದಿತ್ತೇರು. ಎಡ್ದೊಕ್ಕ ಕರ್ಬವತ್ತು ಇತ್ತೆ ಇಂಚಿತಿನ ನಾಯರ್ಲೆ ಬೋದು ಟ್ರ್ಯಾಕ್ಟರ್ ಟಿಲ್ಲರ್ ಬೈದನು. ದುಂಬು ಉಂದುಲ ಮರಟೆ ಮಲ್ತಂತೇರು ವಿಶೇಷವಾದ ಗೋಕುದ ತುಂಡುಡು ಮಲ್ತಂತೇರು. ಒಂದು ಮೂಂಡು, ಒಂದು ಮುನೆ, ಮುನೆ ಕೊಡಿಟ್ಟು ಗಚ್ಚುಂಡು ಐಕ್ ಮಾಕಳಿ ಪನ್ಪ. ಅವು ಉದ್ದ ಆವಡ್ಡ ಅತ್ತಂಡ ಕುದ್ದೆ ಆವಡುಂದಾಂಡ ಆ ಮಾಕಳಿಡು ಮಿತ್ತುದು ಕಟ್ಟಂಡ ಅಡ್ಜಸ್ಟ್ಮೆಂಟ್ ನಮ್ಮ ಪನ್ಪ. ಒಂದು ದೇವಸ್ಥಾನದ ಉಲ್ಲದ ಮುಚ್ಚಿಗೆದ ಮರತ ಬಾರಿ ಪೊರ್ಲುದ ಕೆತ್ತನೆ ನಮ್ಮ ತೂವರೆ ಆಪುಂಡು. ಒಂಜಿ ತಾಮರೆ ಪುರ್ಪದ ಎಸಲ್ ಮಲ್ತಿಲೆಕ ಆ ರೂಪುಡು ಐನ್ ಕೆತ್ತನೆ ಮಲ್ದೆರ್ ಬಾರಿ ಪೊರ್ಲುಡು. ಐತ ಪಿದೈಡ್ಲ ಬಾರಿ ಸೋಕದ ಕೆತ್ತನೆಲುಂಡು. ಅಂಚಂದು ಇನಿತ ಲೆಕ್ಕ ಮಿಷಿನ್ಡ್ ಕೆತ್ತುನತ್ತು ಆನಿ ಕೈಟೇ ಒಂದೇನು ಪೂರ ಮಲ್ತಂತೇರು. ಬಾರಿ ಒಂಜಿ ತಾಳ್ಮೆ ಇತ್ತಿನ ಕಲೆಗೆ ಮಾತ್ರ ಈ ನಮೂನೆ ಕೆತ್ತನೆ ಮಲ್ಪರೆ ಸಾಧ್ಯ ಆಪುಂಡು. ತಾಳ್ಮೆ ದೊಟ್ಟು ಅಂಚಿತ್ತಿನ ಚಾತುರ್ಪು ಬೋಡು. ದಾಯೆ ಬಾರಿ ಸೂಕ್ಷ್ಮದ ಕೆಲಸಲು ಕುಸುರಿ ಕೆಲಸಲು ಏನ್ ನಮ್ಮ ಹಿರಿಯಕುಲು ಮಲ್ತೊಂತೇರು ವಿಶ್ವಕರ್ಮ ಸಮುದಾಯದಕುಲು ವಿಶೇಷವಾದ. ಮೂಲು ನಮ್ಮ ಕಲೆಂಬಿನ್ ತೂವೊಂದುಲ್ಲ ತೂವೊಂದುಲ್ಲ ಕಲೆಂಬಿ, ಒಂದು ಮರತ ಕಲೆಂಬಿ ಬಾರಿ ಗಟ್ಟಿ ಉಂಡು, ಗಟ್ಟಿ ಮುಟ್ಟುದ ಒಂಜಿ ಕಲೆಂಬಿ ಮುಲ್ಪ ಐನ್ ದೆಪ್ಪರ್ಲ ಆಪುಂಡು. ಮುಲ್ಪ ಇಂಚ ಬಾಕಿಲ್ ಉಪ್ಪುಂಡು ರಡ್ಡ್ ಅದೇ ಐಟ್ ಸಂಕಲೆಲ್ಲ ಪಾಡ್ದೆರ್. ದಾಯೆ ಪಂಡ ದುಂಬು ದಲ ಮಲ್ಲ ಮಲ್ಲ ಕಬಟುಲು ಒಂದು ಇತ್ತಿಜಿ. ಇಂಚಿತ್ತಿನ ಕಲೆಂಬಿಡೆ ಮಾತ ಸೊತ್ತುಲೆಂದೆ ಒಡೆ ಮುಟ್ಟ ಪಂಡ ಬಂಗಾರ ಪದ್ದೆ ಇಲ್ಲ ಕಲೆಂಬಿಡು ದೀದ್ ಐತ ಮಿತ್ತುಡು ಇಲ್ಲದ ಯಜಮಾನಿ ಜೆತ್ತುವಂತೆ. ಅಂಚತ್ರ ಆ ಬಂಗಾರನ ಕಂಡುಕೊಂಡು ಕನ್ನೋಡುಂದಂಡ ಕಲ್ವಾಗ ಆ ಈ ಮಿತ್ತು ಜೈದಿನ ಯಜಮಾನನ ಲಕ್ಕ ಒಂದೇ ಸಾಧ್ಯ ಇಜ್ಜಿ. ಅಂಚತ್ರ ಒಂಜಿ ರೀತಿದ ಭದ್ರತೆ ಐಟೆ ಎತ್ತನ್ ದಾದಂಡಲ್ ಕನ್ನಡ ಕಂಡುದು ಕೊನೊಡುಂದಾಂಡ ಮಿತ್ತು ಜೈದಿನ ಯಜಮಾನನೇ ಲಕ್ಕ ಓಡಾಪುಂಡು. ಅಂಚಂದು ಐನ್ ಎಲಿ ಪೆರುಗಡೆ ಪೆರೆಪುಲೆಕಲ ಜಾತ ದಪ್ಪದ ಐಟ ಮರ ಉಂಡು. ಅರಿನ್ಲ ದುಂಬು ಕಲೆಂಬಿಡೆ ಕೆಲವರು ಪಾಡೊಂದಿತ್ತೇರು. ಉಂದು ಲಾಟೆ ಮರತ ರಾಟೆ, ಇನಿ ಕರ್ಬದ ರಾಟೆ ಉಂಡು. ದುಂಬು ಮರತ ರಾಟೆಡೆ ನೀರು ಹೋಯ್ತು ಅಂತೀರಿ ಗುವೆಲಿರ್ದು. ಇನಿ ನೀರು ಒಯ್ಪುನಲ ಕಮ್ಮಿ ಆತಂದೆ ದಾಯೆ ಪಂಡ ಗುವೆಲಿಗೆ ಪಂಪು ಬಾರದು ಇಲ್ಲ ದೊಲೆ ನೀರು ಬರ್ಪಿಲಕ ಗೋಡೆನ್ ಕಿನ್ಕಂಡ ಯಾವು ಆ ಪಂಪುಡು ನೀರು ಬರ್ಪುಂಡು, ಪೈಪುಡು ನೀರು ಬರ್ಪುಂಡು. ಅಂಚತ್ರ ನೀರು ತುಂಬುನ ಅತಂದ್ರೆ ನೀರು ಒಯ್ಪುನ ಇನ್ನು ಮಸ್ತ್ ಕಮ್ಮಿ ಆತನ. ಅಂಡ ಇನಿಕ್ಲ ಅವೇನು ನೆಂಪು ಅಲ್ಪಲೆಕ ಮುಲ್ಪ ಮರತ ರಾಟೆನೆ ಉಂಡು. ನೆಟ್ಟು ಬಲ್ಲು ಬಾರ್ದು ಒಯ್ಪುನ.
ಈ ಲಾಟದ ಬಗ್ಗೆ ಒಂಜಾತ್ ಪಾತೆರಲು ಉಂಡು, ಅತನ ಒಂಜಾತ್ ನಂಬುಳಿಗೆ ಉಂಡು. ರಾತ್ರಿದ ಪೊರ್ತುಡು ನೀರೇ ಪರೆ ಬಲ್ಲಿ, ಇಟ್ಲ ಲಾಟದ ಶಬ್ದ ಇಲ್ಲಡೆ ಕೇಂದ್ರ ಬಲ್ಲಿ ಒಂದೊಂಚಿತ್ತನ ಒಂಜಾತ್ ನಂಬಿಗೆಲುಂಡು. ದಯಪಂಡ ಲಾಟದ ಶಬ್ದ ಲಕ್ಕರೆ ಬಲ್ಲಿ ಐಕತ್ರ ಕರ್ಬದ ಇತ್ತನಂದ ಐಕೈನ ಎಣ್ಣೆ ಬಣ್ಣ ಗ್ರೀಸ್ ಬಣ್ಣ ಇಂಚಿತ್ತಿನ ಪೂರ ವ್ಯವಸ್ಥೆ ಇಲ್ಲ. ಮರತ ಲಾಟೆಡ್ ಅಂಚಿತ್ತಿನ ಸಮಸ್ಯೆಲ್ ಬರ್ಪುಜಿ, ಶಬ್ದನೇ ಲಕ್ಕುಜಿ. ಒಂದು ಮರತ ಲಾಟೆ.